ಸರ್, ಒಂದು ನಿಮಿಷ ಸರ್, ಸೈಡ್ ಸೈಡ್ ಆಗಿ ಸರ್, ಸೈಡ್.
ಸಕ್ಕು ಸರ್ ಸೈಡ್ ಸಕ್ಕು ಫೋನ್ ತರೋ.
ಸರ್, ಒಂದು ಸ್ವಲ್ಪ ಫೋನ್ ತೆಗೀರಿ ಸರ್. ಸೈಡ್ ಬರ್ರಿ ಮೇಡಮ್ ಸ್ವಲ್ಪ.
ಸಕ್ಕು ಮುಂದೆ ಬರೋ, ಇಲ್ಲ ಮುಂದೆ ಬನ್ನಿ, ಮುಂದೆ ಬಾ.
ಸರ್, ಹೀಗೆ ತೊಗೊಳಮ್ರಿ,
ಇತ್ತು ಇತ್ತು ನಂತ
ಹೀಗೆ ತಗೊಳ್ಳೋದು
ಸಮಸ್ಯೆ ಏನಿಲ್ಲ, ಏನು ಪವಾಡ ಪುರುಷರಂತ ನೋಡಿ ಬರ್ತೀವಿ ನಾವು.
ಸರ್.
ಯಾವ ತಾವು ತಡೆಯೋರು ನಿಮ್ಗೆ?
ಒಂದು ಸೆಕೆಂಡ್.
ತಾವು ತಡೆಯಪ್ಲೇ ಇಲ್ಲ, ಸರ್ಕಾರ ರೋಡ್ ಅದ.
ಇಲ್ಲ
ಸ್ವಲ್ಪ ಸರಿ.
ಮಾತಾಡಿ
ಸಮಸ್ಯೆ ಇದ್ರೆ ಮತ್ತೆ ನೀವು ಯಾಕಿದ್ದೀರಿ? ನೀವು ಯಾಕಿದ್ದೀರಿ?
ಸರ್, ಅಲ್ಲಿ ನಾವು ಹೊಂಟಿದೀವಿ ಅಂದ್ರೆ ಹಂಗ ಮಾಡಿ ಸರ್, ಸರಿ ಇಲ್ಲ, ವಾದ ವಿವಾದ ಮಾಡಲ್ಲ ನಾವ್ರಿ,
ಹಾಂ ಸರ್, ಸರ್, ಒಂದು ಸ್ವಲ್ಪ ಸೈಡ್ ಸೈಡ್
ನಾವು ಯಾಕೆ ವಾದ ಮಾಡಕ್ ಬರ್ತೀವಿ?
ವಾದ ವಿವಾದ ಮಾಡಲ್ಲ ನಾವು.
ಸರ್
ಸಾಬ್ರೆ
ನೀವಿದ್ಮೇಲೆ ನಾವ್ ಯಾಕೆ ಬರ್ತೀವಿ?
ಸರ್ ಸರ್ ಮಾತಾಡಲಿ ಮಾತಾಡಲಿ.
ಮಾತಾಡ್ಬೇಡಿ ಅವ್ರಿಗೆ.
ನಮಸ್ಕಾರ ರೀ. ತಾವು ಊರ್ದವ್ರಲ್ಲ?
ಸರ್, ಮತ್ತು ಒಂದು ಜಾಗ ಒಂದು ಹೋದ್ರು ಸರ್, काय ಪ್ರಾಬ್ಲಮ್ ಸರ್?
ಊರ್ದವ್ರ? ಹಾಂ, ಪ್ರಾಬ್ಲಮ್ ಕಾಯಿಂಚೆ ಈ ಕಾಯಿ ಕ್ಯಾನ್ಸರ್ ಖತಮ್ करस कच ना
ಸ್ವಲ್ಪ ನೀವು ಸೈಡ್ ಸರ್ ಪ್ಲೀಸ್.
ಸರ್ ಹಾತು
ಜೇನ್ छचापर आणि छचापर करस कच जरा सुधार सर.
सर भाई सत्य सर तुझी एक हमारे साहेब गोणी 15 ವರ್ಷ ಬೇಡ
ಮೇಡಮ್, ಸ್ವಲ್ಪ ಸ್ವಲ್ಪ ಪ್ಲೀಸ್.
ಕಾಯಿ
15 ವರ್ಷ ಮಾ ಸಾಹೇಬ್ ಗೋಣಿ ಸರ್ ನಮ್ಮ ಹಳೆಯ ಹೆಂಡತಿ 15 ಮಕ್ಕಳಾಗಿಲ್ಲ ರೀ.
ಇಲ್ಲ, ನಿಮ್ಮ ಕತೆ ನಾ ಕೇಳಕ್ ಬಂದಿಲ್ಲ, ಅಲ್ಲಿ ನೋಡಕ್ ಬಂದೀನಿ.
ಇಲ್ಲ ರೀ, ನಾ ಪ್ಲೀಸ್ ನಾ ಹೇಳ್ತೀನಿ, 15 ವರ್ಷದಿಂದ ಈ ಮೂರ್ತಿ
ನಡ್ರಿ.
ಅದು ನಿಮ್ಮ ಮಕ್ಕಳಾಗ್ಯಾವ ಬಿಟ್ಟವು, ನಮಗೆ ಅದು ಬೇಕಾಗಿಲ್ಲ ಬಿಡ್ರಿ ಸರಿ ದಾರಿ.
ಪ್ರೆಗ್ನೆಂಟ್ ಅವ ಇಲ್ಲ, ಹಂಗಲ್ಲ.
ನಿಮ್ಮ ನಿಮ್ಮ ಮಕ್ಕಳು ತೆಗಿತು ನಮಗೇನು ಬೇಕಾಗಿಲ್ಲ, ನೋಡ್ತೀವಿ ಏನೋ ಅಂತವ ಸರ್. ನೀವು ನಿಮ್ಗೆ ಅದು ನಿಮ್ಗೆ ಹೇಳಿ ಕರ್ಸರ್ ಇಲ್ಲಿ ನಾವು ಕೊಟ್ಟು ಕಳ್ಸ ನಿಮ್ಗೆ ಹೇಳಂತೇಳಿ ಅವೆಲ್ಲ ಆಗಲ್ಲ ಅವೆಲ್ಲ.
ಅವನು ಸೈನ್ಸ್ಗೆ ಸವಾಲ್ ಆಗ್ತಾನಲ್ಲ, ಅದಕ್ಕೆ ನೋಡೋಣ. ನಡ್ರಿ ನಡ್ರಿ.
ನಿಮ್ದೇನು ಸರ್ದು ಬಿಡ್ರಿ ನೀವು ಅಷ್ಟೇ.
ಸ್ಟಾರ್ಟ್ ಮಾಡಿ ಸರ್.
8-10 ದಿವಸ ಆಚ ಕಡೆ ನಾವು ನೆಲ್ಲೋಗಿ ಮತ್ತು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದವು. ಅದೇ ಥರ ನಾನು ವಿಡಿಯೋ ನೋಡಿದ್ದೆ.
ಯಾಕೆ ಹಾಸ್ಪಿಟಲ್ಗಳಲ್ಲಿ ರೊಕ್ಕ ಖರ್ಚು ಮಾಡ್ತೀರಿ, ನಾನು ಎಲ್ಲ ಚಲೋ ಮಾಡ್ತೀನಿ ಅಂತೇಳಿ ಇವನು ರಶೀದ್ ಎನ್ನೋವನು ಒಬ್ಬವನು ಸವಾಲು ಹಾಕಿ, ಸೈನ್ಸ್ಗೆ ಸವಾಲು ಹಾಕಿ ಏನಪ್ಪ ಅಂತಂದರೆ ನೀವು ಹಾಸ್ಪಿಟಲ್ ಹೋಗಬೇಡ್ರಿ ಅಂತೇಳಿ ಜನರನ್ನು ಮೋಸ ಮಾಡಿ ರೊಕ್ಕ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದ. ಅದಕ್ಕೇನಪ್ಪ ಅಂತಂದ್ರೆ ನಾವು 10 ದಿವಸದೊಳಗಡೆ ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೂ ನಾವು ಹೇಳಿದ್ವಿ, ಇದು ಇಲ್ಲಿಗೆ ನಿಂದಿರಬೇಕು, ಒಂದು 2-3 ದಿವಸಕ್ಕೆ ಏನಪ್ಪ ಅಂತಂದರೆ ಇದು ಬಂದಾಗಬೇಕು, ಜನರು ಇಲ್ಲಿ ಮೋಸ ಆಗ್ತಾ ಇದ್ದಾರೆ. ಹೆಣ್ಮಕ್ಳು ಫೋನ್ ಮಾಡಿ ಏನಪ್ಪ ಅಂತಂದರೆ ನಮಗೆ ಹೊಟ್ಟೆ ಬ್ಯಾನ್ ಆಗ್ಯದ, ಇವ್ರು ಔಷಧಿ ಕೊಟ್ಟು ನಾವು 4-4 5-5 ತಿಂಗಳಿಂದ ತಿರುಗಾಡ್ತಾ ಇದ್ದೀವಿ ಅಂತ ಹೇಳಿದ್ನು. ನಾವು ಇವ್ರಿಗೆ ರೆಕಾರ್ಡಿಂಗು ಸಹ ಪೊಲೀಸರಿಗೆ ಹಾಕಿದ್ದೆ ಮತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿನೂ ಹಾಕಿದ್ದೀನಿ. ಈ ಥರ ಭಾಳಷ್ಟು ಏನಪ್ಪ ಅಂದ್ರೆ ಈ ಪೊಲೀಸರು ರೊಕ್ಕ ತಿಂದಿದ್ರು ನನ್ನ ಹತ್ರ ವಿಡಿಯೋ ಬಂದಿದೆ. ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸೊ ನೀವು ನಾಳೆ ದಿವಸ ಯಾಕೆ ಸಸ್ಪೆಂಡ್ ಆಗ್ತೀರಿ, ಅದಕ್ಕಿಂತ ಮೊದಲು ಈ ಒಂದು ಡೋಂಗಿ ಮುತ್ಯ ಅದು ಬಂದ್ ಮಾಡಿರಿ. ನಮ್ಗೆ ನಿಮ್ಗಿಂತ ಏನಿಲ್ಲ, ನಮ್ಗಿದ್ದಿದ್ದು ಈ ಒಂದು ಡೋಂಗಿ ಮುತ್ಯ ಸಂಕಟ. ಈ ಡೋಂಗಿ ರಸೀದಿಯಾಗ ಬಂದ್ ಮಾಡಿಸ್ರಿ, ನಾವು ಸೇಫು, ನೀವು ಸೇಫು, ಜನರು ಸೇಫು. ಇದಕ್ಕಿಂತ ಮೊದಲು ಏನಪ್ಪ ಅಂತಂದರೆ ಸೇಡಮ್ದಾಗ ಇದೇ ಥರ ಒಬ್ಬ ಮುತ್ಯ ಇಮ್ದಾಪುರದಾಗ 3 ಜನರನ್ನು ಕೊಂದ. ನಾನು ದಾರು ಬಿಡಿಸ್ತೀನಿ, ನಾನು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ. ಇದೇ ಥರ ಇಲ್ಲಿ ಆಗಬಾರ್ದು. ಈ ಒಂದು ನಮ್ಮ ಭಾಗದ ಜನರು, ಮುಗ್ಧ ಜನರು, ಎಷ್ಟಿಗೆ ತಿಳುವಳಿಕೆ ಇರಲಾರ್ದವರು. ಅದು ಮತ್ತೊಂದೇನಪ್ಪ ಅಂತಂದರೆ ಡಿಪ್ರೆಷನ್ ಇರೋ ಜನ, ಯಾರ ಮಕ್ಕಳಾಗಲ್ಲ 10-15 ವರ್ಷ ಅಂತ ಡಿಪ್ರೆಷನ್ನಿಂದಲೇ ಇರ್ತಾರೆ ಅವರು. ಅವರು ಡಿಪ್ರೆಷನ್ ಇದ್ದಾಗ ಅವರನ್ನು ಅವ್ರದ ಒಂದು ಡಿಪ್ರೆಷನ್ ಲಾಭ ಈ ಒಂದು ರಶೀದಿ ತಕ್ಕೊಂಡು ಜನರನ್ನು ಮೋಸ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದರೆ ನಾವು ಈ ಒಂದು ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದೀವಿ. ಆದರೆ ದುರ್ದೈವದ ವಿಷಯ, ನಮ್ಮ ಕರ್ನಾಟಕ ಸರ್ಕಾರ ಇಂಥ ಒಂದು ಕಾಯ್ದೆನೇ ಇದೆ, ಒಂದು ಆ ಕಾಯ್ದೆ ಮೂಢನಂಬಿಕೆ ಕಾಯ್ದೆನೇ ಇದೆ. ಅದನ್ನು ರಕ್ಷಣೆ ಮಾಡೋಕ್ಕೆ ಪೊಲೀಸರು ಇರಬೇಕು ಹೊರತು ಇಂಥ ಡೋಂಗಿ ಬಾಜಿ ರಶೀದೆ ಅಂಥವರ ನಕಲಿ ವೈದ್ಯರಿಗೆ ಇವರು ಭದ್ರತೆ ಕೊಡ್ತಾರೆ ಅಂದರೆ ಇದು ನಮಗೆ ಭಾಳ ನಾಚಿಕೆಯ ಸಂಗತಿ, ಇದು ಭಾಳ ಅನ್ಯಾಯದ ವಿಚಾರ. ನಾವೇನು ಅವರ ಏನು ಡಾಕ್ಟರ್ ಇದ್ದಾರೆ, ಅವರ ಒಂದು ಮೆಡಿಕಲ್ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿಸಕ್ಕೆ ನಾವು ಬರ್ತಾ ಇಲ್ಲ. ಅವನು ಸೈನ್ಸಿಗೆ ಸವಾಲು ಹಾಕಿದ್ದಕ್ಕೂ ಮತ್ತು ಜನರನ್ನು ಮೋಸ ಮಾಡಿ ಪ್ರತಿ ಅಮಾವಾಸ್ಯೆಗೆ ಉಣ್ಣಿಗೆ 4100 ತಗೋದಕ್ಕೂ ಮತ್ತು ವಾರಕ್ಕೆ 1500 ರೂಪಾಯಿ ತಗೋದಕ್ಕೂ ನಾವು ಸಹಿಸ್ಕೊಳ್ಳೋದಾರಲಾರದೆ ಜನರು ನಮ್ಮಲ್ಲಿ ಪದೇ ಪದೇ ಬಂದು ಇದು ತೊಂದರೆ ಭಾಳ ಆಗ್ತಾ ಇದೆ ಅಣ್ಣ, ಆ ಲೋಕಲ್ ಗುಂಡದವ್ರಿಗೆ ಎತ್ಕೊಂಡು ನಾವು ಏನಾರ ಪ್ರೆಸ್ ಮೀಟ್ ಕೊಟ್ಟರೆ ನಮ್ಗೆ ಭಯ ಹಾಕುವಂಥದ್ದು ಮಾಡ್ತಾ ಇದ್ದಾರಣ್ಣ ಅಂತ ಹೇಳಿದ ಮೇಲೆ ನಾನಿಲ್ಲಿ ಗ್ರಾಮಕ್ಕೆ ಸೇರಿದ್ದು. ಮತ್ತು ಈಗಲೂ ಸಹ ತಾವೆಲ್ಲರೂ ನೋಡಿರಿ, ಎಲ್ಲರೂ ವೀಡಿಯೋಗಳು ತೆಗಿತಾ ಇದ್ದೀರಿ. ನಾವು ಹೋಗ್ತಾ ಇರಬೇಕಾದ್ರೆ Manikantha go back, Manikantha go back ಅಂತೇಳಿ ಅವರ 4 ಚಮಚಗಳು ಒದರಾಡುವಂಥದ್ದು ಮಾಡ್ತಾ ಇದ್ದಾರೆ. ಮತ್ತು ಈ ನಮ್ಮ ಕರ್ನಾಟಕ ಸರ್ಕಾರದ ಪೊಲೀಸರು ಸಹ ನನ್ನನ್ನು ತಡೆಯಜ್ಞೆ ಮಾಡಿದ್ದಾರೆ. ಇದು ಬಹಳ ದುಃಖದ ವಿಷಯ. ಇದನ್ನು ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಇವರದ ಒಂದು ಏನು ಡೂಪ್ಲಿಕೇಟ್ ವೈದ್ಯಕೀಯ ನಡೆದಿದೆ, ಇದು ಬಂದ್ ಆಗಬೇಕು. ಇದು ನಂದು ಅಷ್ಟೇ ಡಿಮ್ಯಾಂಡ್ ಅಲ್ಲ, ಇಡೀ ನಾರಾಯಣ ಗ್ರಾಮಸ್ಥರದ್ದು ಡಿಮ್ಯಾಂಡು, ಮತ್ತೇನಪ್ಪ ಅಂತಂದರೆ ಆಜು ಬಾಜು ಹಳ್ಳಿಯ ಡಿಮ್ಯಾಂಡು. ಇವರೆಲ್ಲರೂ ಕೇಳ್ಬೋದು, ಗ್ರಾಮಸ್ಥರು ನಮ್ಮ ಸಂಗಟ ಅದಾರ, ಗ್ರಾಮಸ್ಥರನ್ನು ಕೇಳ್ಬೋದು. ಮತ್ತು ಬಹಳಷ್ಟು ಜನರು ಏನಪ್ಪ ಅಂತಂದರೆ ಇವೆಲ್ಲ ಮೋಸಕ್ಕೆ ಒಳಗಾಗಿ ನಮ್ಗೆ ಫೋನ್ ಮಾಡಿದ್ದನ್ನು ವಿಡಿಯೋ ರೆಕಾರ್ಡಿಂಗ್ಸ್ ಅದಾವ. ತಮ್ಮೆಲ್ಲರೂ ಬೇಕಾದ್ರೆ ನಾವು ಹಾಕ್ತೀವಿ.
ಸರ್, ಕಾರ್ಯ ನಿಲ್ಲಿಸಿದ್ರೆ ಹೋರಾಟ ನಿರಂತರವಾಗಿರುತ್ತೆ ಸರ್ ನಮ್ಮದು.
ನಿರಂತರವಾಗಿರುತ್ತೆ. ಇವರು ಏನು ದಾದಾಗಿರಿ ಮಾಡಿದ್ರೆ ನಾನು ಯಾವ ದಾದಾಗಿರಿ ಅಂಜೋನಲ್ಲ. ನಾನು ಇದು ಆದಮೇಲೆ ಮತ್ತು ನಾನು ಕೋರ್ಟ್ಗೆ ಹೋಗ್ತೀನಿ. ಇವ್ರು ಎಷ್ಟೇ ತಡೆ ಇಡಲಿ, ನಾನು ಇವರ ದುಕಾನ್ ಬಂದ್ ಮಾಡ್ಸೋತನಕ ನಾನು ಬಿಡೋಲ್ಲ.
ಸರ್, ಅವರು ವೈದ್ಯಕೀಯ ಲೋಕಕ್ಕೆ ಸವಾಲು ಹಾಕ್ತಾ ಇದ್ದಾರೆ ಸರ್. ತಂತ್ರಜ್ಞಾನ ಎಲ್ಲ ಒಟ್ಟು ಮುಂದುವರೆದು ಇಂಥ ಒಂದು ಯುಗದಲ್ಲಿ ಇದು ಕೂಡ ಏನು ವರ್ಕೌಟ್ ಆಗುತ್ತಾ ಅಂತ.
ಇಲ್ಲ, ನಮ್ಮ ಈ ಭಾಗಕ್ಕೆ ಜನರು ಹೆಂಗದಾರಣ್ಣ ಅಂದ್ರೆ ಒಂದು ಡಿಪ್ರೆಷನ್ದಾಗ ಹೋಗಿರ್ತಾರೆ. 10-15 ವರ್ಷದಿಂದ ಮಕ್ಕಳು ಆಗಲ್ಲ ಅಂದರೆ ಏನು ಎಲ್ಲ ಹಾಸ್ಪಿಟಲ್ಗಳನ್ನ ತೋರಿಸಿರ್ತಾರೆ, ಸಕ್ಸಸ್ ಆಗಲಿಲ್ಲ ಅಂದರೆ ಒಂದು ಡಿಪ್ರೆಷನ್ ಒಳಗಾಗಿರ್ತಾರೆ. ಅದೇ ಥರ ಯಾರಿಗೋ ಕ್ಯಾನ್ಸರ್ ಆಗಿದ್ರು ರೊಕ್ಕ ಏನೇ ಹೋಗಲಿ ಬಿಡಲಿ ಹೋಗಲಿ, ನಾವು ಬದುಕಿದ್ರೆ ಸಾಕಂತೇಳಿ ಒಂದು ಡಿಪ್ರೆಷನ್ಗೆ ಒಳಗಾಗಿರ್ತಾರಲ್ಲ, ಅಂಥವ್ರು ಲಾಭ ತಿನ್ಲಕ್ಕೆ ಇಂಥ ಒಂದು ಡೋಂಗಿದವರು ರೆಡಿಯಾಗಿ ಇವರಂಥವ್ರು ಸೈನ್ಸಿಗೆ ಸವಾಲು ಹಾಕೋವಂಥವ್ರು ಡೂಪ್ಲಿಕೇಟ್ದು
ಸರ್, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಒಂದು ನಡೀತಾ ಇದೆ ಸರ್.
ಸರ್, ತಾವು
ಇಂಥ ಒಂದು ಸೌತ್ ಕರ್ನಾಟಕದಲ್ಲಿ ಯಾವುದೇ ತರ ಆಸ್ಪತ್ರೆ ಕೊಡ್ತಾ ಇಲ್ಲ. ಅಂದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ತಿಳುವಳಿಕೆ ಇಲ್ಲ ಅಂತ ಅರ್ಥನಾ ಹೇಗೆ ಸರ್?
100% ಇದು ಇಲ್ಲ. ಉತ್ತರ ಕರ್ನಾಟಕ ಜನರಿಗೆ ಇವರು ಏನಪ್ಪ ಅಂತಂದ್ರೆ ಆಗ್ಬೇಕಂದ್ರೆ ನೀವು ಹಿಂದೂದ ಕನ್ವರ್ಟ್ ಆಗ್ರಿ ಅಥವಾ ಅಲ್ಲಿ ಲಿಂಗ ಇಡ್ರಿ, ಒಂದೇದ್ದು ಲಿಂಗ ಪೂಜೆ ಮಾಡ್ರಿ. ಇಲ್ಲ ನೀವು ಮುಸ್ಲಿಂ ಇರ್ತೀರಂದ್ರೆ ದರ್ಗಾ ಇಟ್ಕೊಂಡು ದರ್ಗಾ ಅಲ್ಲಿ ಸಾಹೇಬ್ ಅಂತ ಹೇಳಿ ಇಸ್ಕೊಳ್ರಿ, ಹೆಸರು ಇಟ್ಕೊಳ್ರಿ. ನಾನು ಮುತ್ತೆ ಇದ್ದೀನಿ, ನಾನು ಸಾಹೇಬ್ ಇದ್ದೀನಿ, ನಾನು ಅಲ್ಲಿ ದರ್ಗಾದಲ್ಲಿ ಹೋಗಿ ಕಾಲು ಬೀಳಿಸಿದ್ರೆ ಇದಕ್ಕೆ ನಾನು ಒಪ್ಪಲ್ಲ. ಈ ಕಡೆವಾಣ ಇಲ್ಲಿಗೆ ಹಾಕ್ಬೇಕು. ಮುಂದೆ ಇದೇ ಥರ ಮುಂಜರುಗಿದ್ರೆ ಊರಿನ ಜನರು ನಾವು ಎಲ್ಲರೂ ಸೇರಿ ನಾಳೆದಿಂದ ಮತ್ತೆ ಯಾರನ್ನ ನಾವು ದೇವ್ರು ಹೇಳ್ತೀವಿ, ದಿಂಡ್ರು ಹೇಳ್ತೀವಿ, ಮತ್ತೇನಪ್ಪ ಅಂತಂದರೆ ಮೂಢನಂಬಿಕೆಗಳನ್ನು ತಾವು ಮುಂದೆ ಓಡಿಸಿದ್ರೆ ಕಾನೂನು ಕ್ರಮ ಕೈಗೊಳ್ಬೇಕಾಗ್ತದ. ಇವತ್ತು ಪೊಲೀಸರಿಗೂ ನಾವು ಎಲ್ಲ ಕಂಪ್ಲೇಂಟ್ನು ಕೊಟ್ಟಿದ್ದೀವಿ, ಅವರು ಕ್ರಮ ಕೈಗೊಳ್ಳಬೇಕಾಗಿತ್ತು. ಆದ್ರೂ ಸಹ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಇದು ಭಾಳ ಒಂದು ನಮಗೆ ನಾಚಿಕೆಟ್ಟುವ ವಿಷಯ. ನಮ್ಮ ಸರ್ಕಾರದ ಇಡೀ ಕರ್ನಾಟಕ ಜನರು ಏನಪ್ಪ ಅಂತಂದರೆ ಪೊಲೀಸರ ಮೇಲೆ ಭರವಸೆ ಇಡ್ತೀವಿ. ಯಾಕಂತಿರ್ತೀವಪ್ಪ ಅಂತಂದರೆ ಜನರನ್ನು ಸುರಕ್ಷವಾಗಿ ನೋಡ್ಕೊಳ್ಳೋರೆ ಪೊಲೀಸರು ಅಂತ ಹೇಳ್ತೀವಿ ನಾವು. ಅವರೇ ಇಂಥ ಡೋಂಗಿ ಬಾಜುಗಳಿಗೆ ಸಪೋರ್ಟ್ ಮಾಡಿ ನಿಂತು ಬಿಟ್ಟರೆ ಜನರ ಸಮಸ್ಯೆ, ಊರಿನ ಸಮಸ್ಯೆ ಯಾರು ಬಗೆಹರಿಸುವಂಥದ್ದು? ಇಲ್ಲಿ ಎಲ್ಲ ಭಯದ ವಾತಾವರಣ ಆಗಬಾರ್ದು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸೇಡಮಲ್ಲಿ ಇಮ್ದಾಪುರ ಅಂತ ನೀವು ಹಳ್ಳಿ ಬರ್ತದೆ. ಆ ಇಮ್ದಾಪುರಲ್ಲೂ ಸೇಮ್ ಇದೇ ಒಂದು ಥರ ಮುತ್ತೆ ಆಗಿದ್ದವ. ಅವ ಏನು ಮಾಡ್ತಿದ್ದ, ಯಾರು ದಾರು ಕೊಡ್ತಾರ, ಯಾರು ಸಿಗರೇಟ್ ಸೇಡ್ತಾರ ಅವ್ರಿಗೆ ಔಷಧ ಕೊಟ್ಟು ಮೂವರನ್ನು ಕೊಂದ. ಈಗಲೂ ಇದೇ ಸೆಂಟ್ರಲ್ ಜೈಲ್ದಾಗ ಅದಾನ ಅವನು. ನಾವ್ ಹೇಳ್ತಾ ಇರೋದು, ನಮ್ಮ ಭಾಗದ ಜನರು ಡಿಪ್ರೆಷನಲ್ಲಿ ಇರ್ತಾರ, ಯಾರ್ಯಾರು ಮಕ್ಕಳು ಆಗಲ್ಲ ಅವರು ಡಿಪ್ರೆಷನ್ ಇರ್ತಾರ. ಏನೋ ಔಷಧ ಒಂದು ಜಾಗದಲ್ಲಿ ಎರಡು ತಗೊಂಡು ಹೆಚ್ಚು ಕಮ್ಮಿ ಆಯಿತು, ಬ್ಯಾಲೆನ್ಸಿಂಗ್ ಔಟ್ ಆಯಿತು, ಸತ್ತು ಬಿಟ್ಟರೆ ಅದು ಜವಾಬ್ದಾರಿ ಯಾರು?
ಅದು ಜವಾಬ್ದಾರಿ ಲಾಸ್ಟ್ ನೀವೇ ಅಲ್ಲ, ತಾವೇ ಅಲ್ಲ. ಎಲ್ಲರೂ ಪೊಲೀಸ್ ರಕ್ಷಣೆ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾರು ನಾಳೆ ಸತ್ತು ಬಿಟ್ಟರೆ ನಾವು ನಾಳೆ ಅಲಿಗೇಷನ್ ನಿಮ್ಮ ಮೇಲೆ ಆಗೋದಲ್ಲ. ಅದಕ್ಕೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇಂಥ ಡೋಂಗಿ ಬಾಜಿ, ಇಂಥ ಮೂಢಕ ನಮ್ಮ ನಂಬಿಕೆ ಕಾಯ್ದವನ್ನು ಮುಂಜರಿಸಿ ಇವರ ಮೇಲೆ ಕ್ರಮ ಕೈಗೊಂಡು ಇವರ ಮೇಲೆ ಆ್ಯಕ್ಷನ್ ತೊಗೋಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ನಾಳೆಯಿಂದ ಮತ್ತೆ ಇಲ್ಲಿ ಏನಪ್ಪ ಅಂತ ನಡೀತಂದ್ರೆ ನಾ ಬಂದು ಇಲ್ಲೇ ಮನೆ ಮಾಡೋನು, ನಾ ಇದೇ ಊರಾಗಿರೋನು. ಸಹ ಇಂಥ ಒಂದು ಏನಂತಾರೆ ಸಣ್ಣ ಸಣ್ಣ ವಿಷಯಗಳಿಗೆ ಯಾರು ಎದೆಗುಂಜಲಾರದೆ ಸವಾಲನ್ನು ಹಾಕಿ ನಮ್ಮಂಥ ಹೋರಾಟಗಾರರಿಗೆ ತಾವು ಕರೆ ಕೊಟ್ಟರೆ ನಾವು ನಿಮ್ಮ ಸಲುವಾಗಿ 24 ತಾಸು ತೊಡೆದಿರ್ತೀವಿ. ನಮ್ಮಂತೂ ನೂರಾರು ಜನರು ಅದಾರ, ನಾವು ಒಬ್ಬನಂತಿಲ್ಲ. ಆದರೆ ಇಂಥ ಒಂದು ಕಡೆವಣೆಗೆ ಹಾಕಕ್ಕೆ ತಾವು ಮುಂದಾಗ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೀವಿ. ಕೇಸ್ ಕೊಟ್ಟಿದ್ರು ಇಲ್ಲಿ ಏನಪ್ಪ ಅಂದ್ರೆ ಕ್ರಮ ಕೈಗೊಂಡಿಲ್ಲ. ಈಗ ಮುಂದೆ ಅವರು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವೆಲ್ಲರೂ ಜನರು ಸೇರಿ ಪಾಠ ಕಲಿಸೋಣ.
ಸರ್, ಒಬ್ಬ ಮುಸ್ಲಿಂ
ಡಿಪಾರ್ಟ್ಮೆಂಟಲ್ಲಿ ಮತ್ತು ತಹಸೀಲ್ದಾರ್ ಸಾಹೇಬರಲ್ಲಿ ನಾಳೆ ಬೆಳಗ್ಗೆ ತನಕ FIR copy ಜನರ ಮುಂದೆ ತೋರಿಸ್ಕೊಡ್ಬೇಕು.
ಅಲ್ಲ, ಒಂದ್ ನಿಮಿಷ, ಅದು FIR ಮಾಡಕ್ ಬರ್ತದ ಅಲ್ಲಿ ನೋಡಿ, ಇಲ್ಲಾಂದ್ರೆ ಕರ್ಸು ನೋಡಿ.
ಒಂದು ನಿಮಿಷ, ತಾವು 100% ಬರ್ತದ್ರಿ, 100% ಬರ್ತದ್ರಲ್ಲಿ ಎಲ್ಲ ಎವಿಡೆನ್ಸ್ಗೆ ಸಾಥ್ ಇದೆ. ಯಾವುದೇ ಕಾರಣಕ್ಕ ಮೂಢನಂಬಿಕೆ ತಡೆ ನಿಯಮ ಇದೆ, ಅದ್ರ ಮೇಲೂ ಬರ್ತದೆ ಒಂದು. ಇನ್ನೊಂದೇನಪ್ಪ ಅಂತಂದ್ರೆ ಅವ್ನು 420 ಕೆಲಸ ಮಾಡ್ತಾ ಇದ್ದಾನ, ಔಷಧಗಳು ಹಚ್ಲತನ, ಯಾವುದೇ ಪರವಾನಗಿ ಇರಲಾರ್ದೆ, ಯಾವುದೇ FSSI ಇರಲಾರ್ದೆ, ಯಾವುದೇ ಲೈಸೆನ್ಸ್ ಇರಲಾರ್ದೆ ಜನರ ಬಳಿ ರೊಕ್ಕ ತಗೊಳತನ.
ಅದನ್ನ ಚೆಕ್ ಮಾಡಿಸ್ತೀನಿ ಈಗ ಚೆಕ್ ಮಾಡಿಸ್ತೀನಿ.
ಇದು ಒಂದು ವಂಚಿಕೆ. ಇದ್ರ ಮೇಲೆ 420 ಕೊಡ್ತದೆ ಮತ್ತು ಜನರನ್ನು ಮೋಸ ಮಾಡುವಂಥದ್ದು ಕೊಡ್ತದೆ.
ಅಲ್ಲ, ಅದು ನಾವು ಕಾನೂನು ಪ್ರಕಾರ ಮಾಡ್ತೀವಿ, ಅದು ನಾವು ಮಾಡ್ತೀವಿ.
ಏನೇನು ಬರ್ತದ ನೀವು ನಾಳೆ ಇಲ್ಲ ಮಾಡಲೇಬೇಕು, ಮಾಡಲೇಬೇಕು.
ಬಟ್ ಅಲ್ಲಿ ಸಿಗ್ಬೇಕು ಎವಿಡೆನ್ಸ್. ನಾನು ಈಗ ಹೋಗ್ತೀವಿ, ಈಗ ಹೋಗ್ತೀವಿ.
ನಾವು ಎವಿಡೆನ್ಸ್ಗೆ ಸಾಥ್ ತಮಗೆ ಊರು ಜನ ಕೊಡ್ತಾ ಇದೀವಿ ಎವಿಡೆನ್ಸ್.
ಅಲ್ಲಲ್ಲ ಅಲ್ಲ,
ನಾವು ಸಾಕ್ಷಿದಾರ ಊರು ಜನ ಇದ್ದೀವಿ.
ಸರ್, ಇಡೀ ಊರೇ ಹೇಳಕತ್ತಾರ ಸರ್, ಒಬ್ರಲ್ಲ ಇಬ್ರಲ್ಲ, ಇಡೀ ಊರಿಗೆ ಹೇಳಕತ್ತಾರ.
FIR ಮಾಡಿಕೊಂಡು ತಾವು ತನಿಖೆ ಮುಂದುವರ್ಸಿ. FIR
ಇವತ್ತಿಗೆ ಬಂದ್ ಆಗ್ಬೇಕದು.
sir, FIR full form ಏನು?
ಅದನ್ನೇ ನಾನು ಹೇಳ್ತಿರೋದು.
ಫಸ್ಟ್ ನೀವು ತಾವು FIR ಹರಿದು ಕೊಟ್ಟು ಬಿಡ್ರಿ, ತಾವು ತನಿಖೆ ಮುಂದುವರ್ಸ್ರಿ.
ಅದೇ
ನಾವು ಆಲ್ರೆಡಿ ಕಂಪ್ಲೇಂಟ್ 2 ದಿವಸ ಮೊದಲು ಕೊಟ್ಟಿದ್ದೀವಿ. ಮತ್ತೆ ಇವತ್ತು ಊರ್ ಜನ ಕಲ್ತು ಕೊಟ್ರ ಅಂತೇಳಿ DSP ಸಾಹೇಬ್ರು ಅಂದ್ರು. ಅವ್ರಿಗೆ ಮಾತು ನಾವು ಒಂದು ಇಟ್ಕೊಂಡು ನಾವು ಇವತ್ತು ಎಲ್ಲರೂ ಊರ್ ಜನರ ಕಲ್ತು ಕೊಡ್ಲತ್ತೀವಿ. ನಾಳೆ ಬೆಳಗ್ಗೆ ತನಕ ಊರ್ ಜನರ ಮುಂದೆ FIR ಬೇಕು.
ಇದು ದೇವ್ರ ಹೆಸರು ಮೇಲೆ ಇದೊಂದು ಬಿಸ್ನೆಸ್ ಆಗ್ಯಾದ್ರಿ.
ಇಲ್ಲ
ಒಟ್ಟೆ ಅದು ವೈಯಕ್ತಿಕ ಪರ್ಸನಲ್ ಗಳಿಕೆ ಅದ.
ಇದು ಇದು
ಯಾರು ಸಮಾಜಕ್ಕೆ 10 ರೂಪಾಯಿ ಖರ್ಚಿಲ್ಲ ಅದ್ರದ್ದು.
ಇದು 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 ನಾಳೆ FIR ಬರ್ಲಿಲ್ಲ ಅಂದ್ರೆ ಇವತ್ತಾದ್ರೆ ಖಾಲಿ ಇದು ಒಂದು ಊರ್ ಗ್ರಾಮದಲ್ಲಿ, ನಾಳೆ ತಾಲೂಕಾದಂತ ನಾವು ಹೋರಾಟ ಮಾಡಬೇಕು.
ಎಲ್ಲಿ ಬೇಕಲ್ಲಿ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು
ಅದರ ಸರ್
ಸುಮ್ನೆ ಅದಕ್ಕೆ ಸುಮ್ನೆ ಈಗೆಲ್ಲ ಮುಂದೆ ಏನೋ ಹೆಚ್ಚಕ ಮಾಡಿದ್ರು ಅದಕ್ಕೆಲ್ಲ.
ಓಕೆ, ಅದೇನಿದೆ ನೋಡ್ಕೊಂಡು ನಾವು ಕಾನೂನು ಕ್ರಮ ತಗೊಂಡು.
ನಮ್ಮ ಊರಾಗ ಹಾಳಾಗ್ಬೇಕು.
ಸರ್, ನಾರಾಯಣಪುರ ವಿಷಯ ಏನು? ರಶೀದ್ ಮುತ್ತೆ ಅನ್ನುವಂಥ ಒಬ್ಬ ವ್ಯಕ್ತಿ ಇಲ್ಲಿ ದರ್ಗಾದಲ್ಲಿ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ, ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗ್ತವೆ ಅನ್ನುವಂಥ ಒಂದು ಭಾವನೆ ಮೇಲೆ ಬಹಳಷ್ಟು ಜನ, ಸಾವಿರಾರು ಜನ ಬರ್ತಾ ಇದ್ದಾರೆ ಅಂತ ಒಂದು ಮಾಹಿತಿ. ಈ ಮೇರೆಗೆ ಮಣಿಕಂಠ ರಾಠೋಡ್ ಅವರು ಈಗಾಗಲೇ ಒಂದು ಕಂಪ್ಲೇಂಟ್ ಅಲ್ಲಿ ನಲೋಗಿಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ರೈಸ್ ಮಾಡಿದರು. ಸೊ ಇವತ್ತು ಅಮಾವಾಸ್ಯೆ ದಿವಸ ಎಲ್ಲ ಜನರು ಬಂದಾಗ ತಾವು ಕೂಡ ಬಂದಿದ್ದೀರಿ. ಏನು ವಿಷಯ?
ಇವತ್ತು ಏನಿವ ಡೊಂಗಿ ರಶೀದ್ ಮುತ್ಯ ಏನ್ ಮಾಡಾಕತ್ತಾನಪ್ಪ ಅಂತಂದ್ರೆ, ಈ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಅವನ ಬಳಿ ಹೋದಾಗ ಲವ್ ಜಿಹಾದ್ ಮಾಡೋ ಕೆಲಸ ಈ ರಶೀದ್ ಮುತ್ಯ ಮಾಡಾಕತ್ತಾನ. ಇದೇ 8 ಹಿಂದ್ಗಡೆ ಇದೇ ನಮ್ಮ ಮಣಿಕಂಠ ರಾಠೋಡ್ ಅಣ್ಣವರು ನೆಲೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಏನಂತ ಕಂಪ್ಲೇಂಟ್ ಕೊಡ್ತಾರಪ್ಪ ಅಂತಂದ್ರೆ, ಒಂದು ಹೆಣ್ಮಗಳು ಮಣಿಕಂಠ ಫೋನ್ ಹಚ್ಚಿ, ಅಣ್ಣ ಈ ಡೊಂಗಿ ರಶೀದ್ ಮುತ್ಯ ಮೇಲೆ ಹೋಗಿದ್ದೆ, ಹೋದಾಗ ಒಂದು ಔಷಧ ಕೊಟ್ಟಿದ್ದ ಹತ್ತೊಳಕ್ಕೆ ಹೊಟ್ಟೆ ಉರುಪಿಡ್ತು, ನನಗೆ ಬಿದ್ದು ಒದ್ದಾಡಂಗೆ ಸಾಯಂಗಾಗಿತ್ತು ಅಣ್ಣ ಅಂತ ಹೇಳ್ತಾನೆ. ಅದು ತಗೊಂಡು ಅಣ್ಣ ಹೋಗಿ ನೆಲೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಇಲ್ಲಿವರೆಗೂ ಕೂಡ ಈ ಡೊಂಗಿ ರಶೀದ್ ಮುತ್ಯನ ಮೇಲೆ ಯಾವುದು FIR ಆಗಿಲ್ಲ. ಇದು ನಮಗೆ ದುಃಖದ ಸಂಗತಿ.
ಪೊಲೀಸರು ಕ್ರಮ ಕೈಗೊಳ್ಳಿಲ್ಲ.
ಯಾಕೆ FIR ಆಗಿಲ್ಲಪ್ಪ ಅಂತಂದ್ರೆ, ಇಂಥ ಡೊಂಗಿ ರಶೀದ್ ಮುತ್ಯಗಳು ಏನ್ ಮಾಡತ್ತಾರಪ್ಪ ಅಂತಂದ್ರೆ, ನಮ್ಮ ಹಿಂದೂಗಳು, ಅಮಾಯಕ ಹಿಂದೂಗಳು ಇವ್ರ ಹತ್ರ ಹೋದಾಗ ಈ ಒಂದು ಔಷಧಕ್ಕೆ 5,000 ಕೊಡು 6,000 ಕೊಡು ಅಂತ ತಗೊಂಡು ಇವ್ರು ಏನ್ ಮಾಡಕತ್ತಾರಪ್ಪ ಅಂದ್ರೆ, ಇಂಥವ್ರಿಗೆ ದುಡ್ಡು ಕೊಡಕತ್ತಾಗ ಮಾತ್ರ ಇಂಥವ್ರು ಅವ್ರ ರಕ್ಷಣೆ ನಿಂದ್ರಲಕತ್ತಾರ ಹೊರತಾಗಿ ನಮ್ಮ ರಕ್ಷಣೆ ನಿಂದ್ರಲಾಗ್ಯಾರ.
ಈಗ ಪೊಲೀಸ್ನವರು ಈ ರೀತಿಯ ಘಟನೆಗಳಿಗೆ ಕಡಿವಾಣ ಹಾಕುವುದನ್ನು ಬಿಟ್ಟು ಅವರೇ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ. ಇದರಿಂದ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೋ, ಕಾನೂನನ್ನ ಪರಿಪಾಲನೆ ಮಾಡ್ತಾ ಇದ್ದಾರೋ ಅಂತ ತಮ್ಮ ಭಾವನೆ.
ಇವತ್ತು ನಾವು ಈ kalaburagi ಜಿಲ್ಲಾ ಪೊಲೀಸರಿಗೆ ತಮಗೆಲ್ಲರಿಗೂ ಗೊತ್ತಿದೆ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಾನೂನು ಸುವ್ಯವಸ್ಥೆ ಎಷ್ಟು ಹಾಳಾಗಿದೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ಇಲ್ಲಿ ಯಾರಿಗೂ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಹೊರತಾಗಿ ಈ ಸರ್ಕಾರ ಮುಸಲ್ಮಾನಿಗೆ ರಕ್ಷಣೆ ಕೊಡೋ ಕೆಲಸ ಅಂತ ಮಾಡ್ತಾ ಇದೆ. ಇವತ್ತು ಕೂಡ ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಈ ಮುಲ್ಲಾಗೆ ರಕ್ಷಣೆ ಕೊಟ್ಟಿದ್ದಾರೆ ಹೊರತಾಗಿ ನಮಗೆ ರಕ್ಷಣೆ ಕೊಟ್ಟಿಲ್ಲ ಅಂತೇಳಿ ಇವತ್ತು ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಅಂದ್ರೆ ಇವತ್ತು ನಾವು ನಾರಾಯಣಪುರಕ್ಕೆ ಬಂದಿದ್ದು ಟ್ರೇಲರ್ ಅಷ್ಟೇ, ಮುಂದೆ ಪಿಕ್ಚರ್ ಅದ. ಯಾಕದಪ್ಪ ಅಂತಂದ್ರೆ, ಇವತ್ತು ನಾವು ಮಣಿಕಂಠ ನೇತೃತ್ವದ ಬಂದೀವಿ, ಮುಂದೆ ಒಂದು ಕರೆ ಕೊಡ್ತೀವಿ, ನಾರಾಯಣಪುರ ಇಂತ ರಶೀದ್ ಮುತ್ಯ ಹಟಾವ, ನಾರಾಯಣಪುರ ಬಚಾವ್ ಅಂತೇಳಿ ನಾವು ಮುಂದಿನ ಕರೆ ಕೊಡ್ತೀವಿ ಅಂತೇಳಿ ಇವತ್ತು.
ಏ ಗಪ್ಬಿಡ್ರಿ, ಮಾತಾಡ್ಬಿಡ್ರಿ. ಏ ಸ್ವಲ್ಪ ಸೈಲೆಂಟ್ ಆರಿ.
ಇದು ನಮ್ಮ ಊರಿಗೆ ಯಾರಿಗೂ ಜಾತಿಗೆ ಬೇಕಾಗಿಲ್ಲ.
ಗಪ್ರಿ.
ಜಾತಿಗೆ ಅವ್ರು ಬೇಕಾದ್ರೆ ಎಲ್ಲ ಜಾತಿಯವ್ರು ನಮ್ಮ ಊರನವ್ರು ಬರ್ಲಿ, ಇವತ್ತು ಜೈ ಹೊಡಿಲಿ, ನಾವು ಹೊಡ್ಸ್ಕೋತೀವಿ. ಇವ್ರು ಯಾಕತ್ತ ಗುಂಡಗಳು ತಂದು ನಮ್ಮ ಊರಿಗೆ ಬಂದು ಹೋರಾಟ ಮಾಡೋದು?
ಇದ್ದಿದ್ದಂತ ಊರಾಗಿ ಬೆಂಕಿ ಹಚ್ಚ ತಡ್ರಿ ಒಬ್ಬರು ಮಾತು.
ಇವ್ರು ಯಾರು? ನಾವ್ ಅಂತೀವಿ ನಮ್ಮ ಊರನವ್ರು ಮಾಡ್ಲಿ. ಯಾವಾರ ನಮ್ಮ ಊರ ಒಬ್ಬರು ಹೋತನ ದರ್ಗಾಕ, ಸಂತರ ದರ್ಗಾ ಅವ್ರದು, ಯಾವ್ದೋ 1 ರೂಪಾಯಿ ಕೊಟ್ಟಿಲ್ಲ ಊರನವ್ರು. ಇದು ಹೆಂಗಿದು ನ್ಯಾಯ ಇದು? ಅದ್ರ ಸಲುವಾಗಿ ಹೇಳ್ತೀನಿ, ನಿಮ್ ಕೈ ಮುಗಿತೀನಿ, ಇದು ನಮ್ಮ ಊರಂದೇ ಬೇಕಾಗಿಲ್ಲ ಅವ.
ನೋಡಿ ಸರ್, ಅವರು ಆಕ್ಚುಲಿ ನಮ್ಮ ಹಿಂದೂಗಳೇ ನಿಂತು ಮಾಡಿದ್ದದು.
ಹಾ,
ಅದು ಈಗ ದರ್ಗಾ ಮಾಡಿದ್ದು ನಮ್ಮ ಹಿಂದೂಗಳೇ ನಿಂತು ಮಾಡಿದ್ದು, ಹೌದಾ? ಊರನವ್ರಿಗೆ ಗೊತ್ತಾದ್ಮೇಲೆ, ಅವ್ರು ಸುಮಾರು ಅಂತ ಗೊತ್ತಾದ್ಮೇಲೆ ಯಾರು ಇವತ್ತು ಒಂದು ಮಗುನು ಹೆಜ್ಜಿಡಲ್ಲ ಅವರಲ್ಲಿ. ಇವತ್ತಿನವರೆಗೂ ಅವರಲ್ಲಿ ಇರೋದೇ ಚಾಡಿ ಚಿಪಾಟಿಗಳು.
ಮತ್ತ ಜನ ಬರ್ತಾರಲ್ರಿ.
ಏನ್ರಿ ಒಂದೇ ಚಾಡಿಯ ಚಿಪಾಟಿ ಅದು.
ಅವ್ರ ಅಂತಂದ್ರಾಗಲ್ಲ. ಇವತ್ತ ಸುತ್ತಮುತ್ತ ಎಲ್ಲ ಮೊಬೈಲ್ದಾಗ, ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ದಾಗ ಬಿಟ್ಟು ಏನ್ ಸುದ್ದಿ ಮಾಡ್ಯಾರ ಅವರು?
ಸೋಷಿಯಲ್ ಮೀಡಿಯಾ
1000% ಡಾಕ್ಟರ್ ಮಾಡ್ತೀವಿ ಅಂದ್ರು ಆಗಲ್ಲ ಅಂದ್ರೆ ನಾ ಮಾಡಿ ತೋರಿಸ್ತೀನಿ ನ್ಯೂಸ್ನಾಗ ಬಿಟ್ಟಾರ ಅವರು. 1000 ಎಕರಲ್ರಿ ತಮ್ಮ ರಿಲೇಟಿವ್ದಾಗೆ ಆಗಿಲ್ಲ, ಮಕ್ಕಳಾಗಿಲ್ಲ, ಅವ್ರ ಅಂತಂದ್ರಾಗೆ ರೀ ಮಾಡಿ ತೋರಿಸ್ತೇಳೆ ಅವ್ರಿಗೆ.
ಅವ್ರ ಬಲ್ಲಿ ಹೋಗ್ಯಾರೇನ್ರಿ? ಅವ್ರ ಬಲ್ಲಿ ಹೋಗ್ಯಾರ?
ಯಾರಿಲ್ಲ ಇವತ್ತವರೆಗೆ, ಒಬ್ರಿಲ್ಲ, ಯಾರಿಲ್ಲ.
ಖಾಯಂ ಖಾಯಂ ಅವ್ರ ಬಲ್ಲಿ ಇರ್ತಾರ, ಅವ್ರಿಗೆ ಮಾಡಿ ತೋರ್ಸತ್ತೇಳ ಮಕ್ಳು.
ಅವ್ರ ರಿಲೇಟಿವ್ದಾಗೆ ಮಕ್ಕಳಿಲ್ಲ.
ಅವ್ರಿಗೆ ಮಾಡಿ ತೋರ್ಸಲಿ ಮಕ್ಳು ಅಲ್ಲಿ ಯಾವ.
ಅಲ್ರಿ, ಇಷ್ಟ್ ಜನ ಬರ್ತದಲ್ಲ, ಅದು ಹೆಂಗ?
ಅಂತ ಹೇಳ್ರಿ, ನಾವು ಇಲ್ಲಿತ್ತು ವಾಪಸ್ ಹೋಗ್ಬಿಡ್ತೀವಿ. ಅವ ಯಾವುದೋ ದರ್ಗಾ ಕಟ್ಟಿ ನಮ್ಮ ಮಂದಿ ಕಾಲು ಬೀಳ್ಸಂದ್ರೆ ನಾವು ಹುಚ್ಚರಲ್ಲ, ಕಾಲು ಬೀಳ್ಸಕ್ಕೆ ಕೊಡಲ್ಲ. ಬಿಡ್ರಿ, ನೀವು ದಾರಿ ಬಿಡ್ರಿ ನಮಗೆ ದಯವಿಟ್ಟು.
ಲವ್ ಜಿಹಾದ್ ಮಾಡಕ್ಕಿಲ್ಲ ಅಂತ ಗ್ಯಾರಂಟಿ. ಎಷ್ಟು ಮಂದಿ ಹಿಂದೂ ಹೆಣ್ಮಕ್ಳು ಬರ್ತಾರ.
ಇಲ್ಲ, ಪ್ಲೀಸ್ ಪ್ಲೀಸ್. ನೋಡ್ರಿ, ಭಾರತ ದೇಶದಲ್ಲಿ ಬಹಳಷ್ಟು ಜಾಗದಲ್ಲಿ ಇಂಥವರೇ ಡಾಕ್ಟರ್ ಇದ್ದೀವಿ ಅವು ಇವು ಅಂತೇಳಿ ಬಾಂಬ್ ಬ್ಲಾಸ್ಗಳು ಆಗ್ಯಾವ. ನೀವು ಭಾರತ ದೇಶದಾಗ ಏನು ನ್ಯೂಸ್ ನೋಡ್ತೀರೋ ಇಲ್ವೋ?
ಚಿಂಚೋಳಿಗೆ ಏನೈತ್ರಿ ಮೊನ್ನೆ ಎಷ್ಟು ಜನ ಸತ್ರು ನೀವು ನೋಡಿರಲ್ಲ?
ಸೇಡಮ್ದಾಗ ರೀ, ಸಿಮ್ದಾಪುರದಾಗ ಇದು ಇಂತೆ ಮುತ್ತೆ ಇವನಪ್ಲೇನೆ ಹೆಂಗಿದ್ದು
ಸೇಡಮ್ದಾಗ ಎಷ್ಟು ಜನ ಸತ್ರಿ? ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ಬಿಡ್ರಿ ಪ್ಲೀಸ್, ದಯವಿಟ್ಟು ನೀವು ಕೈ ಬಿಡ್ರಿ ಪ್ಲೀಸ್, ದಾರಿ ಬಿಡ್ರಿ. ಸರಿ ಸರಿ, ನೀವು ಸರಿ, ದಯವಿಟ್ಟು ಸರಿ
ಅಣ್ಣ ಕೇಳ್ರಿ, ಅಣ್ಣ ಹೇಳಿದ್ ಕೇಳ್ರಿ. ನೋಡ್ರಿ ಅಣ್ಣ, ಹೇಳಿದ್
ಪ್ಲೀಸ್ ಸರಿ. ನಮ್ಮ ಕಾಸು ಯಾರಿಲ್ಲ, ನಮ್ಮ ಕಾಸು ಖಾಲಿ ಶ್ರೀರಾಮನ, ಯಾರು ಕಾಸಿಲ್ಲ.
ಮುಲ್ಲಾ ವಿಷಯದಾಗ ಯಾರು ಕಾಸು, ಬೇರೆ ವಿಷಯದಾಗ ಕಾಸಿದೆ.
ಸರಿ, ಆಗ ಬೇಕಾದಾಗ್ಲಿ ರೀ, ನಾವೆಲ್ಲ ಎಲ್ಲದಾಗ ರೆಡಿಯಾಗಿ ಬಂದೀವಿ. ಹಾಂ, ಏನು ತಲೆ ಕೆಡಿಸ್ಕೊಬೇಡಿ. ಸರಿ, ನೀವು ಅವ್ರಿಗೆ ಬ್ಯಾರಿಗೇಡ್ ಕೊಡೋದು, ಅವ್ರಿಗೆ ಪೊಲೀಸರ ಭದ್ರತೆ ಕೊಡೋದು, ಯಾವ ಏನೋ ಪೂರ ತೀಸ್ಮಾರ್ ಖಾನನ ಭದ್ರತೆ ಕೊಡಕ್ಕೆ ಅವ್ನ್ಗೆ? ಹಾಂ, ಎಲ್ಲ ಸೈನ್ಸ್ಗೆ ಸವಾಲು ಹಾಕೋನು, ಹಾಂ, ಜೂಟ ಡೋಂಗಿ ಮಾಡಿ ರೊಕ್ಕಗ.
ಡಾಕ್ಟರ್ಗೆ ಮಕ್ಕಳು ಆಗಲ್ಲ ಅಂತ ಇವ್ ಮಕ್ಕಳು ಕೊಡ್ತಾನ್ರಿ.
ಹಾಂ, ಸರಿ
ಹಾ,
ನೋಡ್ರಿ, ಊರ್ ಜನರದ್ದು ಪ್ರಾಬ್ಲಮ್ ಅದ. ನೀವು ಆ ಊರ್ದವ್ರ ಅವರು ಆ ಹೋದ್ರ ಅವು ಯಾರು ಹೋದ್ರುಗಳು ಚಮಚಗಳು ಊರ್ದವ್ರಲ್ಲ ಬಿಡ್ರಿ, ಊರ್ದವ್ರು ಬಿಡ್ರಿ. ಏ ಬರ್ರಿ, ಊರ್ದವ್ರು ಕರ್ಸ್ರಿ, ಎಲ್ಲಾರು ಕರ್ಸ್ರಿ, ಎಲ್ಲಾರು ಕರ್ಸ್ರಿ, ಬರ್ರಿ. ನೀವು ಊರ್ದವ್ರು ಬಿಡಲ್ಲ ಅಂದ್ರೆ ಏ ಬಿಡ್ರಿ. ಅವ್ ಯಾವ ನಾಲ್ಕು ಮುಲ್ಲಗಳು ರೊಕ್ಕ ಕೊಟ್ಟು ಅವ್ ಹೋದ್ರಲ್ಲ ಕರ್ಸಂದ್ರೆ ನಡೀತದ? ಬರ್ರಿ.
ಮತ್ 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 ಮತ್
ನೀವೇ ರೊಕ್ಕ ತಿಂತೀರಿ, ನಿಮ್ಗೇನ್ ಸಮಸ್ಯೆ ಕೊಡೋದು? ಏ ಬಿಡ್ರಿ.
ಸರ್ ಸರ್ ಸರ್
ಮಾತಿನ ತಗಡ ಸರಿಯಾಗಿ ಮಾತಾಡೋದು, ಅವ್ರು ಸರಿಯಾಗಿ ಮಾತಾಡ್ತಾರೆ. ಮಾತಾಡ್ತಾ ಇಲ್ಲ ನಾನು. ಸರಿಯಾಗಿ ಮಾತಾಡ್ಬೇಕು. ಇಲ್ಲ, ಅವ್ರು ಯಾರು
ಚಿದಾನಂದ ಸರ್, ಚಿದಾನಂದ ಸರ್,
ವಿಷಯ ನಾರಾಯಣಪುರ ಗ್ರಾಮದಲ್ಲಿ ರಶೀದ್ ನಸೀರ್ ಸಾಬ್ ಇವರು ಯಾವುದೇ ಪರವಾನಗಿ ಇಲ್ಲದೆ ಹಣ ಪಡೆದು ಔಷಧಿ ಕೊಡುವವರ ಬಗ್ಗೆ ವಿಚಾರದ ಬಗ್ಗೆ.
ಸ್ವಲ್ಪ ಮ್ಯಾಗ.
ಹಾ ಹೇಳ್ರಿ ಸರ್. ಹಾ ಹೇಳ್ರಿ.
ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾರಾಯಣಪುರ ಗ್ರಾಮದಲ್ಲಿ ರಶೀದ್ ದಸ್ಗೀರ್ ಎಂಬ ಈ ವ್ಯಕ್ತಿಯು ಜನರಿಗೆ ಸುಳ್ಳು ಹೇಳಿ ಹಣ ಪಡೆದುಕೊಂಡು, ನಾನು ನಿಮಗೆ ಮಕ್ಕಳು ಆಗಿಲ್ಲ ಅಂದರೆ ನಿಮಗೆ ಮಕ್ಕಳು ಮಾಡುತ್ತೇನೆ ಎಂದು ಹೇಳಿ ಹಣ ಪಡೆದುಕೊಂಡು ಔಷಧಿ ಮತ್ತು ಪುಡಿ ಕೊಡುತ್ತಿದ್ದಾರೆ. ಇದಕ್ಕೆ ತಕ್ಕಂಥ ಸಾಕ್ಷಿ ವಿಡಿಯೋ ಕ್ಲಿಪ್ಗಳು ನಮ್ಮ ಹತ್ರ ಇದ್ದಾವೆ. ಯಾವುದೇ ಪರವಾನಗಿ ಇಲ್ಲದೆ ಔಷಧಿ ಕೊಡುತ್ತಿದ್ದಾನೆ ಹಾಗೂ ಊರಿನ ಜನರಿಗೆ ಮಟಕ ಎಂಬ ದುಡ್ಡಿನ ವ್ಯಾಮೋಹ ತೋರಿಸಿ ಹಾಗೂ ಜನರಿಗೆ ಮೋಸ ಮಾಡುತ್ತಿದ್ದಾನೆ. ಊರಿನ ಜನರಿಗೆ ಹೊರಗಿನ ಜನರಿಂದ ಹಣ ಕೊಟ್ಟು ರೌಡಿಗಳನ್ನ ಕರೆಸಿ ಅವರ ರಶೀದ್ ಮುತ್ತೆ ಅವರ ಗನ್ ಮ್ಯಾನಿನ ಬಂದೂಕಿನಿಂದ ಜನರಿಗೆ ಹೆದರಿಸುತ್ತಿದ್ದಾನೆ. ಇವೆಲ್ಲ ಬಳಸಿ ಹಾಗೂ ಮತ್ತೆ ಜಿಂಕಿಯ ಚರ್ಮನ ಮೇಲೆ ಕೂತು ಪರಿಸರ ಜೀವಿಗಳಿಗೆ, ವನ್ಯಜೀವಿಗಳಾದ ಚಿಗರಿಯನ್ನು ಕೊಂದು ಅದರ ಚರ್ಮದ ಮೇಲೆ ಕುಳಿತಿದ್ದಾನೆ.
ಚರ್ಮ ಇದೆಯಾ?
ಹಾ, ಇದೆ, ಅದು ಕ್ಲಿಪ್ ಇದೆ ಸರ್.
ಹಾ ಇದೆ ಸರ್,
ಫೋಟೋ ಇದೆ, ವಿಡಿಯೋಸ್ ಇದೆ.
ವಿಡಿಯೋ ಆಯ್ತ್ರಿ.
ಕುಳಿತು ವನ್ಯಜೀವಿಗಳಿಗೆ ಮೋಸ ಮಾಡುತ್ತಿದ್ದಾನೆ. ಕೂಡಲೇ ಇದನ್ನು ತಡೆಗಟ್ಟಬೇಕೆಂದು ತಮ್ಮಲ್ಲಿ ಈ ಮೂಲಕ ಗ್ರಾಮಸ್ಥರಿಂದ, ಎಲ್ಲ ನಾರಾಯಣಪುರ ಗ್ರಾಮಸ್ಥರಿಂದ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ ತಹಸೀಲ್ದಾರಲ್ಲಿ. ಹಾಗೂ ತಕ್ಷಣ ಇವರ ಮೇಲೆ ತಕ್ಕ ಕ್ರಮವನ್ನು ಕೈಗೊಳ್ಳಬೇಕು ಹಾಗೂ ನಾರಾಯಣಪುರದಿಂದ ಗಡಿಪಾರು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನಾರಾಯಣಪುರ ಗ್ರಾಮದಲ್ಲಿ ಇವತ್ತು ಇಡೀ ಊರು ಎದರಾಕೊಂಡು ಮನುಷ್ಯ ಮುತ್ಯ ಅಂದ್ರೆ ದೇವರನ್ನು ಆಶೀರ್ವಾದ ಮಾಡೋ ದೇವರ ರೂಪದಲ್ಲಿ ಅಂತ ಹೇಳಿ ನಾವು ಮುತ್ಯ ಅಂತ ಹೇಳಿ ಕಾಲು ಬೀಳ್ತೀವಿ.
ಇದರ.
ಇಡೀ ಊರು ಎದುರಾದ್ಮೇಲೆ ಅವರು ಎಂತ ಮುತ್ಯ, ಎಂತ ಜ್ಞಾನಿಗಳು, ಎಂತ ಬುದ್ಧಿ ಇರ್ತದ ಅವ್ರ ಬಲ್ಲಿ. ಜನರು ಎಲ್ಲರ ಸಂಗಟ ಇದ್ರೆ ಮಾತ್ರ ಒಂದು ಮುತ್ಯ ಅಂತ ಹೇಳ್ತೀವಿ, ಅಥವಾ ಏನೋ ಪವಾಡ ಪುರುಷ ಇದ್ರೆ ಮಾತ್ರ ವಿದ್ಯೆ ಓದ್ಯಾನ, ಬಹಳಷ್ಟು ಜ್ಞಾನಿಯಾನ ಅಂದ್ರೆ ನಾವು ಮುತ್ಯ ಹೇಳ್ತೇವೆ. ಯಾವ ಮುತ್ಯ, ಎಕ್ಕಡಿ ಮುತ್ಯ? ಇವತ್ತು ಇಡೀ ಜನರು ಏನಪ್ಪಾ ಅಂತಂದ್ರೆ ಊರಿನ ಜನರು ಒಬ್ಬರನ್ನು ಸಹ ಅವನ ಬಳಿ ಹೋಗಲ್ಲ. ಇವತ್ತು ಇದೇ ನಾರಾಯಣಪುರ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಅವಂದೇ ಕುಟುಂಬದಲ್ಲಿ ಯಾರು ಹೆಣ್ಮಗಳು ಪ್ರೆಗ್ನೆಂಟ್ ಆಗಿಲ್ಲ ಅಂತೇಳಿ ಇವೆಲ್ಲ ಏನಪ್ಪಾ ಅಂತಂದ್ರೆ ಜನರನ್ನು ಮೋಸ ಮಾಡುವಂಥದ್ದು. ಇದೊಂದು ಬ್ಲ್ಯಾಕ್ ಮೇಲ್ ಬಿಸ್ನೆಸ್ ಮಾಡಿದ್ದಾರೆ. ಅವರ ಕಾಲಕ್ಕ ನಮ್ಮ ಊರು ಹೆಸರು ಖರಾಬ್ ಮಾಡ್ತಾ ಇದ್ದಾನ ಅವನು. ಈ ಗ್ರಾಮಸ್ಥರಿಗೆ ತಮ್ಮೆಲ್ಲರಿಗೆ ಈಗಾಗಲೇ ಅರ್ಥ ಆಗಿದೆ, ನಾ ಹೇಳೋ ಅವಶ್ಯಕತೆ ಇಲ್ಲ. ತಾವೆಲ್ಲರೂ ಇವತ್ತು ಈ ಒಂದು ಪಬ್ಲಿಸಿಟಿಯಲ್ಲಿ ಬಂದಿದ್ದೀರಂದ್ರೆ ಅವರೆಲ್ಲರಿಗೂ ಗೊತ್ತಿದೆ ವಿಷಯ, ತಾವೆಲ್ಲರೂ ತಿಳ್ಕೊಂಡಿರಿ. ಆದ್ರೆ ಆ ಬಟ್ಟೆ ಬಾಜು ರಶೀದೆ ಯಾವುದೋ ಬಾಜು ಮೂಲಿ ಊರುಗಳಗ ಗುಂಡೆಗಳು ತಂದು ನಮಗೆ ಧಿಕ್ಕಾರ ಹೊಡೆದು ಬಿಟ್ರೆ ನಾನು ವಾಪಸ್ ಹೋಗ್ತೀನ? ನಾನು ಇವತ್ತು ರೇವಣ ಸಿದ್ದೇಶ್ವರ ದೇವರ ಮಠದಲ್ಲಿ ಮಂದಿರಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಅವನ ದುಕಾನ್ ಬಂದ್ ಮಾಡತನಕ ನಾನು ನಿಶ್ಚಿಂತೆಯಿಂದ ನಿದ್ದೆ ಮಾಡಲ್ಲ. ಮತ್ತು ತಾನು ತಾವೆಲ್ಲರೂ ಊರ್ದವ್ರು ಸಹ ಈ ಒಂದು ಡೊಂಗಿ ಬಾಜಕ್ಕೆ ಕಡಿವಾಣ ಹಾಕಿದ್ರೆ ಮಾತ್ರ ಈ ನಮ್ಮ ಊರಿನ ಹೆಸರು ಉಳಿತದ. ಮತ್ತು ಏನಪ್ಪ ಅಂತಂದ್ರೆ ಬಡರು ರೊಕ್ಕ ಸುಲಿಸುವಂಥದ್ದು ನಿಂದಿರ್ತದ. ಅವನು ಏನು ಅವನ ಬಳಿ ಏನು ತಾಕತ್ತಿದ್ರೆ, ಅವನ ಬಳಿ ಏನು ವಿದ್ಯೆ ಇದ್ರೆ, ಅವನ ಬಳಿ ಏನು ಮೆಡಿಸಿನ್ ಇದ್ರೆ ಫ್ರೀದಾಗ ಕೊಡ್ಲಿ. ವಾರಕ್ಕೆ 4100 ರೂಪಾಯಿ ತಗೋದು ಯಾಕ? 1500 ರೂಪಾಯಿ ತಗೋದು ಯಾಕ? ಆ ರೊಕ್ಕಗಳನ್ನು ತಗೊಂಡು ಗುಂಡಗಳನ್ನು ತಗೊಂಡು ಫೋರ್ಸ್ ಕೊಡೋದು ಯಾಕ? ರೌಡಿಗಳನ್ನು FC ಕೊಡ್ಸೋದು ಯಾಕ? ಅದರಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ತಗೋದು ಯಾಕ? ಅರೆ, ನಮ್ಮ ಜೀವ ನಾವು ಮುತ್ತೆ ಮೇಲೆ ನಮ್ಗೇನು ಆಸೆ ಇರಲ್ಲ. ನೀನು ಪೊಲೀಸ್ ಪ್ರೊಟೆಕ್ಷನ್ ಹಾಕ್ಬೇಕು ಹುಚ್ಚ, ಪೊಲೀಸ್ ಪ್ರೊಟೆಕ್ಷನ್ ಹಾಕ್ಬೇಕು. ಮುತ್ತೆ ಮೇಲೆ ಸಿದ್ದೇಶ್ವರ ಮುತ್ತೆ ತಾವು ಕೇಳಿರ್ಬೋದು. ಇದೇ ನಮ್ಮ ಬಾಜು ಬಿಜಾಪುರ ಡಿಸ್ಟಿಕ್ ಅಲ್ಲಿ ಸಿದ್ದೇಶ್ವರ ಅವರೇ ನಮ್ಮ ಪೊಲೀಸರು ಪ್ರೊಟೆಕ್ಷನ್ ತಗೊಂಡು ತಿರುಗಾಡ್ತಿದ್ರ ಅಂತಾರ ಮುತ್ತೆರಾಗ್ರಪ್ಪ, ಯಾರು ಬೇಡ ಅಂತಾರ? ಇವೆಲ್ಲ ಡೊಂಗಿ ಬಾಜಿ ನಿಂದ್ರಿಸ್ಬೇಕು. ಯಾವ ನಿಮ್ಮ ತಾಯಿ, ನಿಮ್ಮ ಅಜ್ಜಿ, ನಿಮ್ಮ ತಂದೆ ಅವರ ಏಜ್ ವ್ಯಕ್ತಿಗಳನ್ನೇ ತಮ್ಮ ಕಾಲು ಬೀಳಿಸುವಂತ ಕೆಲಸ ಬಂದ್ ಮಾಡಬೇಕು.
ಸ್ವಲ್ಪ ಲೋಗೋ ಕೆಳಕ್ ಮಾಡು ಭೀಮ, ಲೋಗೋ ಕೆಳಕ್ ಮಾಡು ಸ್ವಲ್ಪ.
ಇವೆಲ್ಲ ನಾಟಕ ಮಾಡಿದ್ರೆ ನಾವು ಒಪ್ಪೋದಿಲ್ಲ. ತಮ್ಮ ಹತ್ರ ಯಾವುದೇ ಶಕ್ತಿ ಇರಲಿ, ಬುದ್ಧಿ ಇರಲಿ, ತಾವು ಆ ಮುತ್ತೆ ಜಗಸರಲ್ಲಿ ಸಾಹೇಬ್ ಅಂತ ಇಟ್ಕೊಳ್ರಿ. ತಾವು ದರ್ಗಾ ಸೇವಕರಿದ್ರೆ ದರ್ಗಾ ಪೂಜೆ ಮಾಡ್ಕೋತೀರಿ, ಯಾರು ಬೇಡ ಅಂತ ಹೇಳಲ್ಲ. ಮುಲ್ಲಾ ಮೌಲ್ವಿ ಆಗ್ರಿ, ಟೋಪಿ ಹಾಕೋರಿ. ನಿಮ್ಮದೇ ಆದ ಸಮುದಾಯ ಜನರನ್ನು ಮೋಸ ಮಾಡ್ರಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಸಮುದಾಯ ಜನರಿಗೆ ನೀವು ಮೋಸ ಮಾಡಿದ್ರೆ ನಾವು ಸುಮ್ ಕೊಡೋಲ್ಲ. ನೀವು ಮುತ್ತೆ ಆಗ್ಬೇಕಂದ್ರೆ ನೀವು ಹಿಂದೂದ ಕನ್ವರ್ಟ್ ಆಗ್ರಿ ಅಥವಾ ಅಲ್ಲಿ ಲಿಂಗ ಇಡ್ರಿ, ಒಂದೇದ್ದು
ಹೌದು ಅಲ್ಲೇ.
ಒಂದು ಲಿಂಗ ಪೂಜೆ ಮಾಡ್ರಿ. ಇಲ್ಲ ನೀವು ಮುಸ್ಲಿಂ ಇರ್ತೀರಂದ್ರೆ ದರ್ಗಾ ಇಟ್ಕೊಂಡು ದರ್ಗಾ ಅಲ್ಲಿ ಸಾಹೇಬ್ ಅಂತ ಹೇಳಿ ಇಸ್ಕೊಳ್ರಿ, ಹೆಸರು ಇಟ್ಕೊಳ್ರಿ. ನಾನು ಮುತ್ತೆ ಇದ್ದೀನಿ, ನಾನು ಸಾಹೇಬ್ ಇದ್ದೀನಿ, ನಾನು ಅಲ್ಲಿ ದರ್ಗಾದಲ್ಲಿ ಹೋಗಿ ಕಾಲು ಬೀಳಿಸಿಲ್ಲ ಅಂದ್ರೆ ಇದಕ್ಕೆ ನಾನು ಒಪ್ಪಲ್ಲ. ಈ ಕಡೆವಾಣ ಇಲ್ಲಿಗೆ ಹಾಕ್ಬೇಕು. ಮುಂದೆ ಇದೇ ತರ ಮುಂಜರುಗಿದ್ರೆ ಊರಿನ ಜನರು ನಾವು ಎಲ್ಲರೂ ಸೇರಿ ನಾಳೆದಿಂದ ಮತ್ತೆ ಯಾರನ್ನ ನಾವು ದೇವ್ರು ಹೇಳ್ತೀವಿ, ದಿಂಡ್ರು ಹೇಳ್ತೀವಿ, ಮತ್ತೇನಪ್ಪ ಅಂತಂದ್ರೆ ಮೂಢನಂಬಿಕೆಗಳನ್ನು ತಾವು ಮುಂದೆ ಓಡಿಸಿದ್ರೆ ಕಾನೂನು ಕ್ರಮ ಕೈಗೊಳ್ಬೇಕಾಗ್ತದ. ಇವತ್ತು ಪೊಲೀಸರಿಗೂ ನಾವು ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಕ್ರಮ ಕೈಗೊಳ್ಬೇಕಾಗಿತ್ತು, ಆದ್ರೂ ಸಹ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಇದು ಬಹಳ ಒಂದು ನಮಗೆ ನಾಚಿಕೆಟ್ಟುವ ವಿಷಯ. ನಮ್ಮ ಸರ್ಕಾರದ ಇಡೀ ಕರ್ನಾಟಕ ಜನರು ಏನಪ್ಪ ಅಂತಂದ್ರೆ ಪೊಲೀಸರ ಮೇಲೆ ಭರವಸೆ ಇಡ್ತೀವಿ. ಯಾಕಂತ ಇರ್ತೀವಪ್ಪ ಅಂತಂದ್ರೆ ಜನರನ್ನು ಸುರಕ್ಷವಾಗಿ ನೋಡ್ಕೊಳ್ಳೋರೆ ಪೊಲೀಸರು ಅಂತ ಹೇಳ್ತೀವಿ ನಾವು. ಅವರೇ ಇಂಥ ಡೋಂಗಿ ಬಾಜುಗಳಿಗೆ ಸಪೋರ್ಟ್ ಮಾಡಿ ನಿಂತು ಬಿಟ್ರೆ ಜನರ ಸಮಸ್ಯೆ, ಊರಿನ ಸಮಸ್ಯೆ ಯಾರು ಬಗೆಹರಿಸುವಂಥದ್ದು? ಇಲ್ಲಿ ಎಲ್ಲ ಭಯದ ವಾತಾವರಣ ಆಗಬಾರ್ದು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಸೇಡಮಲ್ಲಿ ಇಮ್ದಾಪುರ ಅಂತ ಹಳ್ಳಿ ಬರ್ತಾರೆ. ಆ ಇಮ್ದಾಪುರಲ್ಲೂ ಸೇಮ್ ಇದೇ ಒಂದು ತರ ಮುತ್ತೆ ಆಗಿದ್ದವ. ಅವ ಏನ್ ಮಾಡ್ತಿದ್ದ, ಯಾರು ದಾರು ಕೊಡ್ತಾರ, ಯಾರು ಸಿಗರೇಟ್ ಸೇಡ್ತಾರ ಅವ್ರಿಗೆ ಔಷಧ ಕೊಟ್ಟು ಮೂವರನ್ನು ಕೊಂದ. ಈಗಲೂ ಇದೇ ಸೆಂಟ್ರಲ್ ಜೈಲ್ದಾಗ ಅದಾನ ಅವನು. ನಾವ್ ಹೇಳ್ತಾ ಇರೋದು, ನಮ್ಮ ಭಾಗದ ಜನರು ಡಿಪ್ರೆಷನ್ ಅಲ್ಲಿ ಇರ್ತಾರ, ಯಾರ್ಯಾರು ಮಕ್ಕಳು ಆಗಲ್ಲ ಅವ್ರು ಡಿಪ್ರೆಷನ್ ಇರ್ತಾರ. ಏನೋ ಔಷಧ ಒಂದು ಜಾಗದಲ್ಲಿ ಎರಡು ತಗೊಂಡು ಹೆಚ್ಚು ಕಮ್ಮಿ ಆಯ್ತು, ಬ್ಯಾಲೆನ್ಸಿಂಗ್ ಔಟ್ ಆಯ್ತು, ಸತ್ತು ಬಿಟ್ರೆ ಅದು ಜವಾಬ್ದಾರಿ ಯಾರು?
ಅದು ಜವಾಬ್ದಾರಿ ಲಾಸ್ಟ್ ನೀವೇ ಅಲ್ಲ, ತಾವೇ ಅಲ್ಲ. ಎಲ್ಲರೂ ಪೊಲೀಸ್ ರಕ್ಷಣೆ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾರು ನಾಳೆ ಸತ್ತು ಬಿಟ್ಟರೆ ನಾವು ನಾಳೆ ಅಲಿಗೇಷನ್ ನಿಮ್ಮ ಮೇಲೆ ಆಗೋದಲ್ಲ. ಅದಕ್ಕೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇಂಥ ಡೋಂಗಿ ಬಾಜಿ, ಇಂಥ ಮೂಢಕ್ಕೆ ನಮ್ಮ ನಂಬಿಕೆ ಕಾಯ್ದೆಯನ್ನು ಮುಂಜರಿಸಿ ಇವರ ಮೇಲೆ ಕ್ರಮ ಕೈಗೊಂಡು ಇವರ ಮೇಲೆ ಆ್ಯಕ್ಷನ್ ತೊಗೋಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.